ನಮಸ್ಕಾರ ಕರ್ನಾಟಕ. SBI ಖಾತೆ ಹೊಂದಿದವರಿಗೆ ಇಲ್ಲಿದೆ ಒಂದು ನ್ಯೂಸ್. ತಿಳಿಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. SBI ಗ್ರಾಹಕರೇ ಕೇಳಿ, ನಿಮ್ಮ ಖಾತೆಯಿಂದ ಈಗ 236 ರೂಪಾಯಿ ಕಟ್ಟಾಗಲಿದೆ. ಯಾಕೆ ಗೊತ್ತಾ? ಹಾಗಿದ್ದರೆ ಬನ್ನಿ. SBI ಗ್ರಾಹಕರೇ, ನಿಮಗೆ ತಿಳಿಯದೆ ನಿಮ್ಮ ಖಾತೆಯಿಂದ 236 ರೂಪಾಯಿ ಕಟ್ ಆಗಿದೆಯಾ? ಹಾಗಿದ್ದರೆ SBI ಯಾಕೆ ನಿಮ್ಮ ಹಣವನ್ನು ಕಡಿತ ಮಾಡುತ್ತಿದೆ? ಈ ಬಗ್ಗೆ ಹೆಚ್ಚು ಗೊಂದಲ ಇದೆಯಾ? ನೋ ಪ್ರಾಬ್ಲಮ್, ಚಿಂತೆ ಮಾಡುವ ಅಗತ್ಯವೇ ಇಲ್ಲ. ಯಾಕೆಂದರೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ವಿಶ್ವದ ಅತಿದೊಡ್ಡ ಹಣಕಾಸು ಸಂಸ್ಥೆಗಳಲ್ಲಿ ಒಂದಾದ ಖಾಸಗಿ ವಲಯದ ಬ್ಯಾಂಕ್ ಆಗಿದೆ. ಇದು 50 ಕೋಟಿಗೂ ಹೆಚ್ಚು ಗ್ರಾಹಕರಿಗೆ ಸೇವೆಯು ಸಲ್ಲಿಸುತ್ತಿದೆ. ಪ್ರತಿಯೊಬ್ಬ ಭಾರತೀಯನ ಬ್ಯಾಂಕರ್ ಎಂದು ಇದನ್ನು ಕರೆಯಲಾಗುತ್ತದೆ. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಗ್ರಾಹಕರಿಗೆ ತನ್ನ ಸೇವೆಯನ್ನು ಸುಲಭಗೊಳಿಸಲು ಡಿಜಿಟಲ್ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಕೂಡ ಒದಗಿಸುತ್ತಾ ಬಂದಿದೆ. ಇನ್ನು ಯೋನೋ ಮೊಬೈಲ್ ಆ್ಯಪ್ ಮೂಲಕ ಇಂಟರ್ನೆಟ್ ಬ್ಯಾಂಕಿಂಗ್ ಸೌಲಭ್ಯಗಳ ಮೂಲಕ SBI ತನ್ನ ಗ್ರಾಹಕರಿಗೆ ಅತ್ಯಾಧುನಿಕ ಮತ್ತು ಸುಲಭವಾದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಒದಗಿಸುತ್ತಾ ಬರುತ್ತಲಿದೆ. ಇನ್ನು SBI ತನ್ನ ಗ್ರಾಹಕರಿಗೆ ಕೆಲವು ಸೌಲಭ್ಯಗಳನ್ನು ನೀಡುತ್ತಾ ಬಂದಿದೆ. ಮೊದಲನೆಯದಾಗಿ ಯೋನೋ ಮೊಬೈಲ್ ಆ್ಯಪ್. ಹೌದು, ಮೊಬೈಲ್ ಯೋನೋ ಆ್ಯಪ್ ಮೂಲಕ ಗ್ರಾಹಕರು ತಮ್ಮ ಬ್ಯಾಂಕಿಂಗ್, ಲೋನ್, ಇನ್ಶೂರೆನ್ಸ್ ಹಾಗೂ ಇತರ ಸೇವೆಗಳನ್ನು ಸುಲಭವಾಗಿ ಬಳಸಬಹುದು. ಇದು ಸಂಪೂರ್ಣವಾಗಿ ಡಿಜಿಟಲ್ ಆಧಾರಿತವಾಗಿದೆ. ಇನ್ನು ಎರಡನೇದಾಗಿ ಇಂಟರ್ನೆಟ್ ಬ್ಯಾಂಕಿಂಗ್. ಹೌದು, ಇಂಟರ್ನೆಟ್ ಬ್ಯಾಂಕಿಂಗ್ನಲ್ಲಿ ತಮ್ಮ ಗ್ರಾಹಕರು 24 ಗಂಟೆಯ ಮೂಲಕ ತಮ್ಮ ಖಾತೆಗೆ ಪ್ರವೇಶಿಸಿ ಟ್ರಾನ್ಸಾಕ್ಷನ್, ಬ್ಯಾಲೆನ್ಸ್ ಪರಿಶೀಲನೆ ಮತ್ತು ಇತರ ಸೇವೆಗಳನ್ನು ಸುಲಭವಾಗಿ ಪಡೆಯಬಹುದು. ಇನ್ನು ಮೂರನೇ ಸೇವೆ ಅಂದರೆ ಆಟೋಮೇಟೆಡ್ ಸೇವೆ. ಹೌದು, SBI ಗ್ರಾಹಕರಿಗೆ ATM, debit card, online ಪಾವತಿಗಳು ಹಾಗೂ ಮೊಬೈಲ್ ಬ್ಯಾಂಕಿಂಗ್ ಮೂಲಕ ಹೆಚ್ಚಿನ ಸುಲಭವನ್ನು ನೀಡುತ್ತಾ ಬಂದಿದೆ. ಯಾವುದೇ ಇತರ ಬ್ಯಾಂಕ್ಗಳಂತೆಯೇ SBI ತನ್ನ ಗ್ರಾಹಕರಿಗೆ ATM ಕಾರ್ಡ್ಗಳೆಂದು ಡೆಬಿಟ್ ಕಾರ್ಡ್ಗಳನ್ನು ಸಹ ಒದಗಿಸುತ್ತದೆ. ATM card ಬಳಕೆದಾರರಿಗೆ ATMಗಳಿಂದ ಹಣವನ್ನು ಪಡೆಯಲು ಮತ್ತು ಶಾಪಿಂಗ್ಗಾಗಿ ಆನ್ಲೈನ್ ಪಾವತಿಗಳನ್ನು ಮಾಡಲು ಅನುಕೂಲ ಮಾಡಿಕೊಟ್ಟಿದೆ. ಇನ್ನು ನೀವೆಂದಾದರೂ ನಿಮ್ಮ SBI passbook ಅನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದ್ದೀರಾ? ನಿಮ್ಮ ಪಾಸ್ಬುಕ್ನಲ್ಲಿರುವ ನಮೂದುಗಳನ್ನು ನೀವು ಪರಿಶೀಲಿಸಿದಾಗ ಮಾತ್ರ ಅಥವಾ ಕಾಲಕಾಲಕ್ಕೆ ಬ್ಯಾಂಕ್ನಿಂದ ಸ್ವೀಕರಿಸಿದ ಸಂದೇಶವನ್ನು ಪರಿಶೀಲಿಸಿದಾಗ ನೀವು ಅಂತಹ ಯಾವುದೇ ವಹಿವಾಟನ್ನು ಮಾಡದೆ ಬ್ಯಾಂಕ್ ನಿಮ್ಮ ಬ್ಯಾಂಕ್ ಖಾತೆಯಿಂದ 236 ರೂಪಾಯಿಯನ್ನು ಡೆಬಿಟ್ ಮಾಡಿದೆಂದು ಬರುತ್ತದೆ. ಅದು ಯಾಕಾಗಿ ಬರುತ್ತದೆ ಎನ್ನುವುದಕ್ಕೆ ಹೇಳೋಣ. ನೀವು ಬಳಸುತ್ತಿರುವ ಡೆಬಿಟ್ ಅಥವಾ ATM ಕಾರ್ಡ್ಗಾಗಿ ವಾರ್ಷಿಕ ನಿರ್ವಹಣೆ ಅಂದರೆ ಸೇವಾ ಶುಲ್ಕದ ಅಡಿಯಲ್ಲಿ ನಿಮ್ಮ ಖಾತೆಯಿಂದ ಹಣವನ್ನು ಕಡಿತಗೊಳಿಸಲಾಗುತ್ತಿದೆ.
SBI ತನ್ನ ಗ್ರಾಹಕರಿಗೆ ವಿವಿಧ ಡೆಬಿಟ್ ಕಾರ್ಡ್ಗಳನ್ನು ಒದಗಿಸುತ್ತದೆ. ಹೆಚ್ಚಿನವು ಕ್ಲಾಸಿಕ್, ಸಿಲ್ವರ್, ಗ್ಲೋಬಲ್ ಅಥವಾ ಕಾಂಟ್ಯಾಕ್ಟ್ಲೆಸ್ ಕಾರ್ಡ್ಗಳಾಗಿವೆ. ಈ ಕಾರ್ಡ್ಗಳಿಗೆ ಬ್ಯಾಂಕ್ ವಾರ್ಷಿಕ ನಿರ್ವಹಣೆಗಾಗಿ ಶುಲ್ಕ 200 ರೂಪಾಯಿ ಆಗಿದೆ. ಈಗ AMC ಶುಲ್ಕ 200 ರೂಪಾಯಿ ಆಗಿದ್ದರೆ SBI ಅದರ ಬದಲಾಗಿ 236 ರೂಪಾಯಿಗಳನ್ನು ಕಡಿತಗೊಳಿಸಬೇಕು ಎಂದು ನೀವು ಆಶ್ಚರ್ಯಪಡಬಹುದು. ಏಕೆಂದರೆ ಬ್ಯಾಂಕ್ ನಡೆಸುವ ವಹಿವಾಟಿಗೆ ಸರ್ಕಾರ 18%ರಷ್ಟು GST ವಿಧಿಸುತ್ತದೆ. ಹಾಗಾಗಿ ಬ್ಯಾಂಕ್ ತನ್ನ GSTಯನ್ನು ಪಾವತಿಸುವ ಬದಲು ಗ್ರಾಹಕರ ಉಳಿತಾಯ ಬ್ಯಾಂಕ್ ಖಾತೆಯಿಂದ GSTಯನ್ನು ಕಡಿತಗೊಳಿಸುತ್ತದೆ. ಆದ್ದರಿಂದ 200 ರೂಪಾಯಿಗಳಲ್ಲಿ 200 ಪ್ಲಸ್ 100% GST ರೂಪಾಯಿ ಅಂದರೆ 236 ರೂಪಾಯಿ ಆಗಿದೆ. ಇನ್ನೂ ಒಂದು ಹೆಜ್ಜೆ ಹೇಳಬೇಕೆಂದರೆ, classic, silver, global, contactless debit card ಹೊಂದಿರುವ SBI ಗ್ರಾಹಕರಿಗೆ ರೂಪಾಯಿ 236 ಶುಲ್ಕ ವಿಧಿಸಿದರೆ, ಪ್ರೀಮಿಯಂ ಡೆಬಿಟ್ ಕಾರ್ಡ್ಗಳನ್ನು ಹೊಂದಿದವರಿಗೆ ನೀಡಿರುವ ಟೇಬಲ್ನ ಪ್ರಕಾರ ಹೆಚ್ಚು ಶುಲ್ಕ ವಿಧಿಸಲಾಗುತ್ತದೆ. ಅಂದರೆ 18% GST ಹೊರತುಪಡಿಸಿ ಮೊತ್ತಗಳು ಇವೆ. ಇನ್ನು SBI debit card ವಾರ್ಷಿಕ ನಿರ್ವಹಣಾ ಶುಲ್ಕ ಏನೆಂದರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ಗ್ರಾಹಕರಿಗೆ ವಿವಿಧ ರೀತಿಯ ಡೆಬಿಟ್ ಕಾರ್ಡ್ಗಳನ್ನು ನೀಡುತ್ತದೆ. ಪ್ರತಿಯೊಂದು ಕಾರ್ಡ್ಗೆ ವಾರ್ಷಿಕ ನಿರ್ವಹಣಾ ಶುಲ್ಕವನ್ನು ವಿಧಿಸಲಾಗುತ್ತದೆ. ಯುವ ಮತ್ತು ಗೋಲ್ಡ್ ಅಥವಾ ಕಾಂಬೋ ಮತ್ತು ಮೈ ಕಾರ್ಡ್ ಡೆಬಿಟ್ ಕಾರ್ಡ್, ಈ ಕಾರ್ಡ್ಗಳಿಗೆ ವಾರ್ಷಿಕ ಶುಲ್ಕ 250 ರೂಪಾಯಿ ಮತ್ತು GST add ಆಗುತ್ತದೆ. ಇನ್ನು ಪ್ಲಾಟಿನಂ ಡೆಬಿಟ್ ಕಾರ್ಡ್ಗಳಿಗೆ ವಾರ್ಷಿಕ ಶುಲ್ಕ 325 ಪ್ಲಸ್ GST add ಆಗುತ್ತದೆ. ಇನ್ನು ಪ್ರೈಡ್ ಅಥವಾ ಪ್ರೀಮಿಯಂ ಬಿಸ್ನೆಸ್ ಡೆಬಿಟ್ ಕಾರ್ಡ್ಗಳು, ಇದಕ್ಕೆ ವಾರ್ಷಿಕ ಶುಲ್ಕ 350 ರೂಪಾಯಿ ಪ್ಲಸ್ GST add ಆಗುತ್ತದೆ. ಇನ್ನು ಪ್ರೈಡ್ ಮತ್ತು ಪ್ರೀಮಿಯಂ ವ್ಯಾಪಾರ ಡೆಬಿಟ್ ಕಾರ್ಡ್ಗಳಿಗೆ ವಾರ್ಷಿಕ ಶುಲ್ಕ 425 ರೂಪಾಯಿ ಪ್ಲಸ್ GST add ಇರುತ್ತದೆ. ಆದ್ದರಿಂದ ವಿವಿಧ ಕಾರ್ಡ್ಗಳಿಗೆ ವಿವಿಧ ವಾರ್ಷಿಕ ಶುಲ್ಕವನ್ನು ವಿಧಿಸುತ್ತಾರೆ. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.